ಜೈ ಶ್ರೀರಾಮ್. ಶ್ರೀ ರಾಘವೇಂದ್ರ ಸ್ವಾಮಿಗಳ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಾವು ತಮ್ಮ ಹೆಸರನ್ನು ಜೋರಾಗಿ ಹೇಳಿ.
ಹರೇ ಶ್ರೀನಿವಾಸ. ನನ್ನ ಹೆಸರು ಸುಧಾ ಧೀರೇಂದ್ರ ಸವಣೂರು.
ಸುಧಾ ಸವಣೂರು.
ಧೀರೇಂದ್ರ ಸವಣೂರು, J P Nagar.
ಎಲ್ಲಿಂದ ಬಂದಿದ್ದೀರಾ? J P ನಗರದಿಂದ ಬಂದಿದ್ದೀರಾ. Okay okay. ತಮಗೆ ನಾನು ಪ್ರಶ್ನೆಗಳನ್ನು ರಾಯರ ಚರಿತ್ರೆಯಲ್ಲಿ ಕೇಳ್ತೀನಿ, ತಯಾರಾಗಿದ್ದೀರಾ?
Okay okay.
Okay. Pralhad ರಾಜರು ಮುಂದೆ ದ್ವಾಪರ ಯುಗದ ಅಂತ್ಯದಲ್ಲಿ ಮತ್ತೆ ಭೂಲೋಕದಲ್ಲಿ ಏನಾಗಿ ಜನಿಸಿದರು? ಪ್ರಹ್ಲಾದ ರಾಜರು ಮುಂದೆ ದ್ವಾಪರ ಯುಗದ ಅಂತ್ಯದಲ್ಲಿ ಮತ್ತೆ ಭೂಲೋಕದಲ್ಲಿ ಏನಾಗಿ ಜನಿಸಿದರು?
ಪ್ರಹ್ಲಾದರಾಜರು ದ್ವಾಪರ ಯುಗದ ಹಂತದಲ್ಲಿ ಭೂ ಭೂಲೋಕದಲ್ಲಿ ಬಾಹ್ಲಿಕನಾಗಿ ಜನಿಸಿದರು.
ಬಾಲ್ಯಕ ರಾಜರಾಗಿ ಜನಿಸಿದರು. ಸರಿಯಾದ ಉತ್ತರ. ಆಮೇಲೆನೆ ಅವರು ಅಂತ್ಯದಲ್ಲಿ ಬರ್ತಾರೆ. ಆಮೇಲಿಂದ ಕುರುಕ್ಷೇತ್ರ ಮಹಾಯುದ್ಧ ಅಲ್ವಾ? ಓಕೆ. ಶ್ರೀಹರಿಯನ್ನದೇ ಜೀವನ ಬೇಸರ, ತಂದೆಯು ಕೊಟ್ಟ ಹಿಂಸೆಯ ಸಾಗರ. ಶ್ರೀಹರಿಯನ್ನದೇ ಜೀವನ ಬೇಸರ, ತಂದೆಯು ಕೊಟ್ಟ ಹಿಂಸೆಯ ಸಾಗರ. ತಾಯಿಯ ಪ್ರೀತಿಯು ಒಂದೇ ಆಸರ, ತಾಯಿಯ ಪ್ರೀತಿಯು ಒಂದೇ ಆಸರ. ಪ್ರಹ್ಲಾದನು ತಾನು ಹೃದಯದಿ ಜಾಗರ, ಭಕ್ತಿಯೇ ಮುಕ್ತಿಗೆ ಆಧಾರ, ಭಕ್ತಿಯ ಶಕ್ತಿಗೆ ನಮಸ್ಕಾರ, ಭಕ್ತಿಯ ಶಕ್ತಿಗೆ ನಮಸ್ಕಾರ, ಭಕ್ತಿಯೇ ಮುಕ್ತಿಗೆ ಆಧಾರ. ಪ್ರಹ್ಲಾದರಾಯರು ರಾಯರು ಅಂದ ತಕ್ಷಣ ನಮಗೇನು ಭಕ್ತಿ, ಅವ್ರ ಭಕ್ತಿ ಹೇಗಿತ್ತು ಅಲ್ವಾ? ನರಸಿಂಹದೇವರಲ್ಲಿ ಎಷ್ಟು ಭಕ್ತಿ ಮಾಡಿದರು. ಅವ್ರು ಬೇಕಾದಷ್ಟು ಇದು ತಂದೆ ಬೇಕಾದಷ್ಟು ಹಿಂಸೆ ಕೊಟ್ಟು ಪ್ರಾಣ ತೆಗಿಲಿಕ್ಕೆ ಬೇಕಾದಷ್ಟು, ಸ್ವಂತ ತಂದೆ ಹೇಗಿರಬೇಡ ಅಂತಂದು ಎಷ್ಟು ಅನನ್ಯವಾಗಿ ಭಕ್ತಿಯನ್ನು ಮಾಡಿದರು ರಾಯರು ದೇವರಲ್ಲಿ ಅಲ್ವಾ? ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ತಿಮ್ಮಣ್ಣ ಭಟ್ಟರು ವೈಕುಂಠವಾಸಿಗಳಾದ ಪ್ರಯುಕ್ತ ವೆಂಕಟನಾಥನು ಯಾರಲ್ಲಿ ಬೆಳೆದನು? ತಿಮ್ಮಣ್ಣ ಭಟ್ಟರು ವೈಕುಂಠವಾಸಿಗಳಾದ ಪ್ರಯುಕ್ತ ವೆಂಕಟನಾಥನು ಯಾರಲ್ಲಿ ಬೆಳೆದನು?
ತಿಮ್ಮಣ್ಣ ಭಟ್ಟರು ವೈಕುಂಠವಾಸಿಗಳಾದ ಪ್ರಯುಕ್ತ ಅವರ ಅಣ್ಣನ ಅಣ್ಣಂದಿರಾದ ಗುರುರಾಜರಲ್ಲಿ ಅಭಿತ ಬೆಳೆದರು.
ಹ್ಮ್ ಹ್ಮ್ ಅಲ್ಲೇ ಅಧ್ಯಯನಾದಿಗಳನ್ನು ಮಾಡಿಕೊಂಡು ಅಲ್ಲೇ ಮುಂದುವರೆದ್ರಲ್ವ?
ಅದೇ ಅಲ್ಲೇ.
ಸರಿಯಾದ ಉತ್ತರ. ಅವರು ತಮ್ಮ ಅಣ್ಣಂದಿರಾದ ಗುರುರಾಜರಲ್ಲಿ ಬೆಳೀತಾರೆ. ಈಗ ತಾವು ತಮ್ಮ ಒಂದು ಸಾಧನೆ ಏನು ಅಂತ ನಾವು ಕೇಳ್ಬೋದಾ?
ಹಾಂ, ಅದೇ ನಾನು ಜೆ ಪಿ ನಗರ್ ನಮ್ಮದೊಂದು ಭಜನಾ ಮಂಡಳಿ ಮಾಡ್ಕೊಂಡಿದ್ದೀವಿ ಜೆ ಪಿ ನಗರಲ್ಲಿ.
ಭಜನಾ ಮಂಡಳಿ, ಓಕೆ. ಹ್ಞೂ
ಸುಧಾ ದೇಶಪಾಂಡೆ ಮಾಮಿಯವರೇ ನಮಗೆ ಮೇನ್ ಗುರುಗಳು, ಅವರೇ ಪ್ರೆಸಿಡೆಂಟು.
ಗುರುಗಳು.
ಅವ್ರ ಮುಖಾಂತರ ನಾವು ಹರಿಕಥಾಮೃತಸಾರ ಬುಕ್ ಹಿಡ್ದಿದ್ದು.
ಹೌದಾ? ಹಾಂ ಹಾಂ ಹಾಂ.
ಸ್ವಲ್ಪ ಒಂದೆರಡು ಸಂಧಿ ಬರ್ತಿದ್ದು, ಮುಂದಿಂದೆಲ್ಲ ಅವರೇ ಹೇಳ್ಕೊಟ್ರು ನಮಗೆಲ್ಲ ಅದನ್ನೆಲ್ಲ.
ಹ್ಞೂ
ಸೊ ಭಜನೆ ಗಿಜನೆ ಮಾಡ್ಕೊಳ್ತೀವಿ. ಆಮೇಲೆ ಹರಿಕಥಾಮೃತಸಾರ ಅಂತ ಎಕ್ಸಾಮ್ ಕಟ್ಟಿದ್ದೀನಿ ನಾಲ್ಕು ದಾಸರತ್ನ ನಾಲ್ಕು ವರ್ಷ ಅಂತ. ಸೊ ಆದಷ್ಟು ನನಗೆ ಸೋಷಿಯಲ್ ವರ್ಕ್ ಮಾಡೋದು ನನಗೆ.
ಸೋಷಿಯಲ್ ವರ್ಕ್ ಹೌದು ಇರ್ಬೇಕ್ರಿ. ಸಮಾಜಕ್ಕೆ ನಮ್ಮಿಂದ ಏನು ಏನು ಬಂದ್ವಿ ಹೋದ್ವಿ ಏನ್ರಿ ಪ್ರಯೋಜನ? ಒಂದು ಏನಾದ್ರು ಸಾಧನೆ ಆಗಬೇಕು, ಸಮಾಜಕ್ಕೆ ನಮ್ಮಿಂದ ಉಪಯೋಗ ಆಗಬೇಕು. ಅವಾಗ ಏನಂದರೆ ಜನ್ಮ ಬಂದಿದ್ದಕ್ಕೂ ಸಾರ್ಥಕ ಅಲ್ವಾ? ಯಾಕಂದರೆ ಇಂಥವ್ರದ್ದೆಲ್ಲ ನಾವು ಚರಿತ್ರೆ ಕೇಳ್ತಾ ಇರ್ತೀವಿ. ಮಹಾನುಭಾವರು ರಾಯರು, ವ್ಯಾಸರಾಯರು ಎಲ್ಲ ಅವರು, ಅವ್ರದ್ದು ಹರಿದಾಸರು, ಹ್ಞೂ ಹರಿದಾಸರ ಚರಿತ್ರೆ ಎಲ್ಲ ಕೇಳ್ತಾ ಇರ್ತೀವಿ. ಅವ್ರು ಎಷ್ಟು ಲೋಕೋಪಕಾರ ಅಷ್ಟೇ ಅವ್ರದ್ದು. ಲೋಕಕ್ಕೆ ಉಪಕಾರ ಮಾಡಬೇಕು, ಏನಂದ್ರೆ ಒಳ್ಳೆಯದನ್ನು ಮಾಡಬೇಕು, ಒಳ್ಳೆಯ ಲೋಕವನ್ನು ಅವ್ರಿಗೆ ದೊರಕಿಸ್ಕೊಡ್ಬೇಕು ಅನ್ನೋದೇ ಅವರ ಉದ್ದೇಶ. ಸರಿ, ಮುಂದೆ ಹೋಗೋಣ. ವೆಂಕಟನಾಥರು ಕುಂಭಕೋಣದಲ್ಲಿ ಯಾವ ಪಂಡಿತನನ್ನು ವಾದದಲ್ಲಿ ತೋ ಸೋಲಿಸಿದರು? ವೆಂಕಟನಾಥರು ಕುಂಭಕೋಣದಲ್ಲಿ ಯಾವ ಪಂಡಿತರನ್ನು ವಾದದಲ್ಲಿ ಸೋಲಿಸ್ತಾರೆ?
ವೆಂಕಟನಾ ವೆಂಕಟನಾಥರು ಕುಂಭಕೋಣದಲ್ಲಿ ವೆಂಕಟೇಶ್ವರ ದೀಕ್ಷಿತರೆಂಬ ಪಂಡಿತರನ್ನು ವಾದದಲ್ಲಿ ಸೋಲಿಸಿದರು.
ಹ್ಮ್ ಹ್ಮ್ ಅದೇ ಹೆಸರಿನ ವೆಂಕಟೇಶ್ವರ ದೀಕ್ಷಿತ ಎಂಬ ಪಂಡಿತರನ್ನು ಅವರು ವಾದದಲ್ಲಿ ಸೋಲಿಸ್ತಾರೆ. ಸರಿಯಾದ ಉತ್ತರ. ವೆಂಕಟನಾಥರು ಕುಂಭಕೋಣದಲ್ಲಿ ಯಾವ ಪಂಡಿತನನ್ನು ವಾದದಲ್ಲಿ ಸೋಲಿಸಿದರು?
ವೆಂಕಟನಾಥರು ಕುಂಭಕೋಣದಲ್ಲಿ ವೆಂಕಟೇಶ್ವರ ದೀಕ್ಷಿತರೆಂಬ ಪಂಡಿತರನ್ನು ವಾದದಲ್ಲಿ ಸೋಲಿಸಿದರು.
ಪಂಡಿತರನ್ನು ವಾದದಲ್ಲಿ ಸೋಲಿಸಿದರು. ಸರಿಯಾದ ಉತ್ತರ. ಇನ್ನು ಕೊನೆಯ ಪ್ರಶ್ನೆಗೆ ಬರ್ತಾ ಇದ್ದೇನೆ ತಮಗೆ. ಉಡುಪಿಯಲ್ಲಿ ಬಹಳ ಕಾಲ ತಂಗಿದ ರಾಯರು, ಉಡುಪಿಯಲ್ಲಿ ಬಹಳ ಕಾಲ ಇರ್ತಾರೆ ಅವರು ರಾಯರು. ಇಲ್ಲಿ ಏನಂದ್ರೆ ಕ್ರಿಸ್ತ ಶಕ ಹದಿನಾರು ನೂರ ಅರವತ್ತ್ ಮೂರರವರೆಗೆ ಅಲ್ಲಿ ಯಾವೆಲ್ಲ ಗ್ರಂಥಗಳ ರಚನೆಯನ್ನು ಅವ್ರು ಏನೇ ಇದ್ರು ಅಂದ್ರೆ ಅಲ್ಲಿ ಏನಾರು ಒಂದು ಒಳ್ಳೆ ಕಾರ್ಯವನ್ನೇ ಮಾಡಿರ್ತಾರೆ. ಅಲ್ಲಿ ಯಾವೆಲ್ಲ ಗ್ರಂಥಗಳನ್ನು ರಚನೆ ಮಾಡಿದರು? ಉಡುಪಿಯಲ್ಲಿ ಬಹಳ ಕಾಲ ತಂಗಿದಂಥ ರಾಯರು ಕ್ರಿಸ್ತ ಶಕ ಹತ್ ಹದಿನಾರು ನೂರ ಅರವತ್ತ್ಮೂರರವರೆಗೆ ಅಲ್ಲಿ ಯಾವೆಲ್ಲ ಗ್ರಂಥಗಳ ರಚನೆಯನ್ನು ಮಾಡಿದರು?
ವೆಂಕಟ ವೆಂಕಟನಾಥರು ಉಡುಪಿಯಲ್ಲಿ ಅವರು ನಾಲ್ಕು ಗ್ರಂಥಗಳನ್ನು ರಚನೆ ಮಾಡಿದರು.
ಹ್ಮ್ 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 ಹ್ಮ್
ತಂತ್ರದೀಪಿಕಾ, ನ್ಯಾಯ ಮುಕ್ತಾವಳಿ, ಪರಿಮಳ ಗ್ರಂಥ, ಚಂದ್ರಿಕಾ ಪ್ರಕಾಶ ಪ್ರಕಾಶ.
ಚಂದ್ರಿಕಾ ಪ್ರಕಾಶ ಸರಿಯಾದ ಉತ್ತರ. ನೋಡಿ, ಎಂತೆಂಥ ಗ್ರಂಥಗಳನ್ನು ರಚನೆ ಮಾಡ್ತಾರೆ. ಉಡುಪಿಯಲ್ಲಿ ರಾಯರು ತಂತ್ರದೀಪಿಕಾ, ನ್ಯಾಯ ನ್ಯಾಯ ಮುಕ್ತಾವಳಿ, ಪರಿಮಳ ಮತ್ತು ಚಂದ್ರಿಕಾ ಪ್ರಕಾಶ ಚಂದ್ರಿಕಾ ಪ್ರಕಾಶ ಗ್ರಂಥಗಳ ರಚನೆಯನ್ನು ಮಾಡಿದರು. ಸರಿಯಾಗಿದೆ. ನೀವು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ನಗನಗುತ್ತಾ ನಿರರ್ಗಳವಾಗಿ <laughs> ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳಿ ಮತ್ತು ತಾವು ಕೂಡ ಈ ಒಂದು ಹರಿಕಥಾಮೃತ ಸಾರ ಮತ್ತು ಏನಂದ್ರೆ ಹರಿಭಜನೆ ಇದರಲ್ಲೆಲ್ಲ ತೊಡಗಿರೋದು ತುಂಬ ಸಂತೋಷದ ವಿಷಯ. ಮುಂದುವರಿಸಿ. ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ತಾವು ಪಾಲ್ಗೊಂಡಿದ್ದಕ್ಕೆ ತಮಗೆ ವಿದ್ಯಾಲಯ ಪರವಾಗಿ ಧನ್ಯವಾದ.
ನಮಗೆ ಇಲ್ಲಿ ರಾಯರ ಸೇವೆಗಾಗಿ ಅನುಕೂಲ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು.
ಕೋರಿ ಕರೆವೆ ಗುರು ಶ್ರೀ ರಾಘವೇಂದ್ರನೆ ಬಾರೋ ಮಹಾಪ್ರಭುವೇ, ಬಾರೋ ಮಹಾಪ್ರಭುವೇ. ಚಾರು ಚರಣ ಯುಗ ಸಾರಿ ನಮಿಪೆ ಬೇಗ, ಚಾರು ಚರಣ ಯುಗ ಸಾರಿ ನಮಿಪೆ ಬೇಗ, ಬಾರೋ ಹೃದಯ ಸುಖ ಸಾರ ರೂಪವ ತೋರೋ.
ಕೋರಿ ಕರೆವೆ ಗುರು ಶ್ರೀ ರಾಘವೇಂದ್ರನೇ ಬಾರೋ ಮಹಾಮಹಿಮೇ, ಬಾರೋ ಮಹಾಪ್ರಭುವೇ.
ಎಲ್ಲಿ ನೋಡಲು ಹರಿ ಅಲ್ಲೇ ಕಾಣುವನೆಂದು ಕ್ಷುಲ್ಲ ಕಂಬವ ನೋಡೆದು, ನಿಲ್ಲದೆ ನರ ಹರಿ ಚೆಲ್ವಿಕೆ ತೋರಿದ, ನಿಲ್ಲದೆ ನರ ಹರಿ ಚೆಲ್ವಿಕೆ ತೋರಿದ, ಫುಲ್ಲಲೋಚನ ಶಿಶು ಪ್ರಹ್ಲಾದನಾಗಿ ಬಾರೋ.
ಕೋರಿ ಕರೆವೆ ಗುರು ಶ್ರೀ ರಾಘವೇಂದ್ರನೇ ಬಾರೋ ಮಹಾಪ್ರಭುವೇ, ಬಾರೋ ಮಹಾಪ್ರಭುವೇ.
ದೋಷ ಕಳೆದು ಸಿಂಹಾಸನವೇರಿದ ದಾಸ ಕುಲವ ಪೊರೆದ, ಶ್ರೀಶ ನರ್ತಕನಾಗಿ ಪೋಷಿಸಿ ಹರಿಮತ, ಶ್ರೀಶ ನರ್ತಕನಾಗಿ ಪೋಷಿಸಿ ಹರಿಮತ, ವ್ಯಾಸತ್ರಯವ ಗೈದ ವೇಷ ತಳೆದು ಬಾರೋ.
ಕೋರಿ ಕರೆವೆ ಗುರು ಶ್ರೀ ರಾಘವೇಂದ್ರನೇ ಬಾರೋ ಮಹಾಪ್ರಭುವೇ, ಬಾರೋ ಮಹಾಪ್ರಭುವೇ.
ಮೂರ್ಜಗಮಾನಿತ ತೇಜೋ ವಿರಾಜಿತ ಮಾಸದ ಮಹಾಮಹಿ.